ಹಾಯ್, ಹಲೋ, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಒಂದು ಹೆಣ್ಣಿಗೆ ಸೌಂದರ್ಯ ಅನ್ನೋದು ವರನೂ ಹೌದು, ಶಾಪನೂ ಹೌದು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂಥ, ಟ್ರೆಂಡ್ ಆದಂಥ ಮಹಾಕುಂಭಮೇಳದಲ್ಲಿ ಕಂಡಂತಹ ಮೊನಾಲಿಸಾ ಬಗ್ಗೆ. ಯಾಕೆ ಅಂದರೆ ಶ್ರಮ ಇಲ್ಲದೆ ರಾತ್ರೋರಾತ್ರಿ ಬಿಗ್ ಸ್ಟಾರ್, ಅಬ್ಬಬ್ಬ, ಯಾವ ಸ್ಟಾರ್ಗೂ ಕೂಡ, ಯಾವ ದೊಡ್ಡ ಸೆಲೆಬ್ರಿಟಿಗೂ ಕೂಡ ಕಡಿಮೆ ಇಲ್ಲದಂತಹ ಫ್ಯಾನ್ ಬೇಸ್ ಇವಾಗ. ಅದರಲ್ಲೂ ಲೆಕ್ಕವಿಲ್ಲದಷ್ಟು ಫ್ಯಾನ್ ಪೇಜಸ್ನ ಕ್ರಿಯೇಟ್ ಮಾಡಿಬಿಟ್ರು. ಆಕೆ ಹೆಸರಲ್ಲಿ ಕ್ರಿಯೇಟ್ ಆದಂಥ ಅಕೌಂಟ್ಗಳನ್ನು ನೋಡಬೇಕು, ಅವಳ ಜೊತೆ ತೆಗೆದಂತಹ ಸೆಲ್ಫಿ ಇರ್ಬೋದು, ಆ ಹುಡುಗಿ ವಿಡಿಯೋಸ್ ಇರ್ಬೋದು, ಒಂದು ವಿಡಿಯೋಗೆ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್. ಮಹಾಕುಂಭ ಮೇಳಕ್ಕೆ ಹೋದವರು ಅವ್ರು ಯಾಕೆ ಹೋದ್ರು, ಅವ್ರ ಕೆಲಸ ಏನು ಅನ್ನೋದನ್ನೇ ಮರ್ತು ಬಿಟ್ರು. ಅದೆಷ್ಟು ಮೀಡಿಯಾಗಳು ಅವಳು ಹಿಂದೆ ಬಿದ್ದಿದ್ದು, ಜೊತೆಗೆ ಅದೆಷ್ಟು ಇನ್ಫ್ಲೂಯೆನ್ಸರ್ಸ್ ಆಕೆ ಹಿಂದೆ ಬಿದ್ದಿದ್ದು, ಅಲ್ಲಿ ಬಂದಂತಹ ಜನ ಒಂದು ಸೆಲ್ಫಿ ಸಿಕ್ಕರೆ ಸಾಕು, ಒಂದು ವಿಡಿಯೋ ಸಿಕ್ಕರೆ ಸಾಕು ಅಂತ ಆಕೆ ಹಿಂದೆ ಬಿದ್ದರು. ವ್ಯಾಪಾರಕ್ಕೆ ಅಂತ ಬಂದವಳನ್ನ ಅಲ್ಲಿಂದ ಹೊರಗಡೆ ಕೂಡ ಕಳಿಸ್ಬಿಟ್ರು. ಯಾಕಂದ್ರೆ ಅದರಿಂದಾಗಿ ಆಕೆಯಿಂದಾಗಿ ಅಲ್ಲಿ ಸಮಸ್ಯೆ ಆಗ್ತಾ ಇತ್ತು ಸುತ್ತಮುತ್ತ ಅಂತ. ಮಹಾಕುಂಭಮೇಳ ಎಷ್ಟು ಜ ಅದು ಧಾರ್ಮಿಕ ಸ್ಥಳ, ಎಷ್ಟು ಜನರಿಗೆ ಅಲ್ಲಿಂದು ನಮ್ಮ ಹಿಂದೂಗಳಿಗೆ ಅಂತ ಸೆಂಟಿಮೆಂಟ್ ಪ್ಲೇಸ್. ಅಲ್ಲಿ ಹೋಗಿದ್ದೇನೋ, ಆಗ್ತಾ ಇದ್ದಿದ್ದೇನೋ ನೋಡ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ. ಕುಂಭಮೇಳದ ಬಗ್ಗೆ ನೋಡೋದಕ್ಕಿಂತ ಹೆಚ್ಚಾಗಿ ಆಕೆ ವಿಡಿಯೋಗಳು, ಫೋಟೋಸ್ಗಳು, ಅವಳು ಮಾತಾಡ್ತಿದ್ದು ಇದೇ ವೈರಲ್ ಆಗೋಯ್ತು. ಹೇಗೋ ವ್ಯಾಪಾರ ಮಾಡ್ಕೊಂಡು ಖುಷಿಯಾಗಿದ್ದಂಥ ಹುಡುಗಿ ಈಗ ಎಲ್ಲರೂ ಅವಳನ್ನ ವೈರಲ್ ಮಾಡ್ತಾ ಇದ್ದಂಗೆ, ಎಲ್ಲರೂ ಅವಳನ್ನ ಇಷ್ಟಪಡ್ತಿದ್ದ ಹಾಗೆ ಈಗ ಅವಳೇನು ಮಾಡ್ತಾ ಇದ್ದಾಳೆ ಗೊತ್ತಾ? ವ್ಯಾಪಾರ ಮಾಡೋದು ಬಿಟ್ಟು ನಾನೀಗ ಮಾಡ್ಲಿಂಗ್ ಮಾಡ್ತೀನಿ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ, ನಾನು ಸ್ಟಾರ್ ಆಗ್ಬಿಡ್ತೀನಿ ಅಂತ ದೊಡ್ಡ ಕನಸು ಕಾಣೋದಕ್ಕೆ ಶುರು ಮಾಡಿಬಿಟ್ಲು. ತಪ್ಪೇನಿಲ್ಲ, ನೋಡೋದಕ್ಕೆ ಚೆನ್ನಾಗಿದ್ದಾಳೆ, ಇಷ್ಟ ಆದರೂ ಎಲ್ರಿಗೂ ಅವಳು ನ್ಯಾಚುರಲ್ ಆಗಿ ಕಾಣಿಸಿದ್ದು ತುಂಬ ಇಷ್ಟ ಆಯಿತು. ಆದರೆ ಈಗ ಅವಳು ಏನು ಮಾಡ್ತಿರೋದು, ಮೇಕಪ್ ಅಂತ ಒಂದು ಮೇಕ್ ಓವರ್ಗೆ ಅಂತ ಅವಳು ಹೇಳಿದ್ಲು, ಜೊತೆಗೆ ಮಾಡ್ಲಿಂಗ್ ಮಾಡ್ತೀನಿ ಅಂತ, ಆ್ಯಕ್ಟ್ ಮಾಡ್ತೀನಿ, ನಾನು ಕೂಡ ದೊಡ್ಡ ಸ್ಟಾರ್ ಆಗ್ಬಿಡ್ತೀನಿ, ನನ್ನ ಕಣ್ಣು ಎಲ್ರಿಗೂ ಇಷ್ಟ ಆಯಿತು ಅಂತ. ಅಷ್ಟು ಈಸಿನಾ? ನಾವೇ ನೋಡಿದ್ದೀವಿ ಎಷ್ಟು ಜನ ಇವತ್ತು ದೊಡ್ಡ ನ್ಯಾಷನಲ್ ಸ್ಟಾರ್ ಅಂತ ಅನ್ಸ್ಕೊಳ್ಬೇಕು ಅಂದರೆ, ಎಕ್ಸಾಂಪಲ್ ನಮ್ಮ ಕನ್ನಡದವ್ರನ್ನೇ ನಾವು ಮಾತನಾಡ್ತೀವಿ ಅಂದರೆ, ಒಬ್ಬ ನ್ಯಾಷನಲ್ ಕ್ರಶ್ ಆಗಬೇಕು ಅಂತಂದರೆ, ನ್ಯಾಷನಲ್ ಸ್ಟಾರ್ ಆಗಬೇಕು ಅಂದರೆ ಅಲ್ಲಿ ಯಶ್ ಅವರಿದ್ದಾರೆ, ರಾಕಿ ಭಾಯ್ ಯಶ್ ಇದ್ದಾರೆ, ಇಲ್ಲಿ ರಶ್ಮಿಕಾ ಮಂದಣ್ಣ ಇದ್ದಾರೆ, sudeep ಅವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಬೇರೆ ಬೇರೆ ಭಾಷೆಗಳಲ್ಲಿ. ನಮ್ಮ ಕನ್ನಡದವರು ಬಾಲಿವುಡ್ ಸ್ಟಾರ್ಗಳು ಎಷ್ಟು ಜನ ಇದ್ದಾರೆ. ಸೊ ಅವರೆಲ್ಲ ಇಷ್ಟು ಈಸಿಯಾಗಿ ರಾತ್ರೋರಾತ್ರಿ ಹೋಗಿ ಸ್ಟಾರ್ ಅಂತ ಹೇಳಿಸ್ಕೊಂಡು ನಿಂತವರ ಇಲ್ಲ. ಅವರು ಸಿಕ್ಕಾಪಟ್ಟೆ ಶ್ರಮ ಪಟ್ಟರು, ಹಾರ್ಡ್ ವರ್ಕ್ ಮಾಡಿದ್ದಾರೆ, ಪ್ರತಿದಿನ ಕಷ್ಟಪಟ್ಟು ಇವತ್ತು ದೊಡ್ಡ ಸ್ಟಾರ್ ಆಗಿರೋರು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವೇ ಸಾಕಷ್ಟು ನೋಡಿದ್ದೀವಿ, ತೇರಿ ಮೇರಿ ಅಂತ ಹಾಡು ಹೇಳ್ಕೊಂಡು ಬಂದಂಥವ್ರನ್ನ ಲತಾ ಮಂಗೇಶ್ಕರ್ಗೆ ಕಂಪೇರ್ ಮಾಡಿ ದೊಡ್ಡ ಸ್ಟಾರ್ ಥರ ಬಿಂಬಿಸಿ ವೈರಲ್ ಮಾಡಿದ್ದೇನೋ. ಈಗ ಆಕೆ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಹಾಗೆ ಕಚ್ಚಾ ಬಾದಾಮ್ ಕಚ್ಚಾ ಬಾದಾಮ್ ಅಂತ ಹೇಳ್ಕೊಂಡು ಬಂದಂಥ ವ್ಯಕ್ತಿ ಅವನು ಕೂಡ ಅವ್ರದ್ದು ರೀಲ್ಗಳಿರ್ಬೋದು ಅಥವಾ ವೀಡಿಯೋಸ್ಗಳನ್ನು ವೈರಲ್ ಮಾಡಿ ಆತನನ್ನು ಕೂಡ ದೊಡ್ಡ ಸ್ಟಾರ್ ಥರ ನೋಡಿದ ಹೌದು. ಈಗ ಅವ್ರೇನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಇನ್ನು ಅವ್ರ ಸಾಲ್ಗೆ ಈ ಕುಂಭಮೇಳದಲ್ಲಿ ಕಂಡಂತಹ ಮೊನಾಲಿಸಾ ವಿಚಾರನೂ ಕೂಡ ಸೇರದೇ ಇರಲಿ. ಯಾಕೆ ಅಂತಂದ್ರೆ ಈಗ ಆಕೆಗಂತೂ ಆಸೆ ಇದೆ, ಇವಾಗ ಎಲ್ಲರೂ ಬಾಲಿವುಡ್ಡಿಂದ ದೊಡ್ಡ ಆಫರ್ ಬಂದಿದೆ ಅಂತಲೂ ಕೂಡ ಕೇಳಿದ್ದು ಹೌದು. ಸೊ ಆ ಥರ ರೆಡ್ ಕಾರ್ಪೆಟ್ ಹಾಸಿ ಬಾಲಿವುಡ್ಗೆ ಆಕೆನ welcome ಮಾಡ್ತಾ ಇದ್ದಾರೆ. ಅವಳು ಲಕ್ ಚೆನ್ನಾಗಿದ್ದು, ಅದೃಷ್ಟ ಚೆನ್ನಾಗಿದ್ದು, ಅವಳು ದೊಡ್ಡ ಸ್ಟಾರ್ ಆದರೆ ಆಗಲಿ. ಆದರೆ ನಾವುಗಳು ಮಾಡ್ತಾ ಇರೋದೇನು, ಯಾವುದೇ ರೀತಿ ಕಷ್ಟ ಪಡದೆ ಶ್ರಮನೇ ಪಡದೆ ಇರುವಂಥ ಹುಡುಗಿನ ದೊಡ್ಡ ಸ್ಟಾರ್ ಥರ ನೋಡ್ತಾ ಇದ್ದೀವಿ. ನಾವು ನೋಡ್ತಾ ಇರೋದು ಸರಿನಾ ತಪ್ಪಾ ಗೊತ್ತಿಲ್ಲ. ನೀವು ಯಾವುದೇ ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಫೇಸ್ಬುಕ್ ತೆಗಿಲಿ, ಯೂಟ್ಯೂಬ್ ಶಾರ್ಟ್ಸ್ ತೆಗಿಲಿ, ಎಲ್ಲ ನೋಡಿದ್ರು ಆ ಹುಡುಗಿನೇ ಕಾಣ್ತಾ ಇದ್ದಾಳೆ. ಆಕೆನೂ ಶ್ರಮಪಟ್ಟು ಮೇಲ್ ಬಂದರೆ ಈ ಸಕ್ಸಸ್ ಅನ್ನೋದು ಶಾಶ್ವತ ಅಂತ ಹೇಳ್ತಾರೆ. ಬಟ್ ನಿಮ್ಮ ಅಭಿಪ್ರಾಯ ಏನು? ಈಗ ಇದ್ದಕ್ಕಿದ್ದಾಗೆ ಆ ಹುಡುಗಿನ ವೈರಲ್ ಮಾಡಿದಂಥ ವಿಚಾರಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.